ಹೊಸ ಅಧ್ಯಾಯದೊಂದಿಗೆ ಮುಗಿಯಿತು ಕಿಚ್ಚನ ನಿರೂಪಣೆಯ ಜರ್ನಿ. ಹಾಗಿದ್ರೆ ಬಿಗ್ ಬಾಸ್ನ ಮುಂದಿನ ನಿರೂಪಕರು ಯಾರಾಗ್ತಾರೆ? ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಕ್ತಾಯ ಕಂಡಿದೆ. ಹೊಸ ಅಧ್ಯಾಯದೊಂದಿಗೆ ಆರಂಭವಾದಂತಹ ಶೋ ಅದ್ದೂರಿ ಫಿನಾಲೆಯ ಮೂಲಕ ಮುಕ್ತಾಯ ಕಂಡಿದೆ. ಹನುಮಂತು ಲಮಾಣಿ ಬಿಗ್ ಬಾಸ್ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ತ್ರಿವಿಕ್ರಮ್ ಅವರು ಫಸ್ಟ್ ರನ್ನರ್ ಅಪ್ ಕೂಡ ಆಗಿದ್ದಾರೆ. ಟ್ರೋಫಿ ಗೆದ್ದ ಹನುಮಂತ ಅವರಿಗೆ 50 ಲಕ್ಷ ರೂಪಾಯಿ ಬಹುಮಾನ ಕೂಡ ಸಿಕ್ಕಿದೆ. ಬಿಗ್ ಬಾಸ್ ಮುಕ್ತಾಯ ಕಾಣ್ತಿದ್ದಂತೆ ಮುಂದಿನ ಸೀಸನ್ಗೆ ಕಿಚ್ಚ sudeep ಅವರ ಜಾಗವನ್ನ ನಿರೂಪಕನಾಗಿ ಯಾರು ತುಂಬ್ತಾರೆ ಅನ್ನುವಂಥ ಪ್ರಶ್ನೆ ಎದ್ದಿದೆ. ನಿರೂಪಕನಾಗಿ ಇದು ನನ್ನ ಕೊನೆಯ ಸೀಸನ್ ಅಂತ ಹೇಳಿ sudeep 2 ಬಾರಿ ಟ್ವೀಟ್ ಮಾಡಿ ಹೇಳಿದ್ದಾರೆ. 11 ಸೀಸನ್ಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟ sudeep ಮುಂದಿನ ಸೀಸನ್ನಲ್ಲಿ ಇರೋದಿಲ್ಲ ಅನ್ನುವಂಥದ್ದು ವೀಕ್ಷಕರಿಗೆ ಬೇಸರ ತರುವಂಥ ಸಂಗತಿ. ಕಿಚ್ಚ sudeep ಅವರು ಬಿಗ್ ಬಾಸ್ ನಿರೂಪಕನಾಗಿ ತಮ್ಮದೇ ಗತ್ತು ಗರ್ವವನ್ನು ಹೊಂದಿದ್ದಾರೆ. ಅವರಿಗಾಗೆ ಬಿಗ್ ಬಾಸ್ ನೋಡುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ವೀಕೆಂಡಲ್ಲಿ ಸ್ಪರ್ಧಿಗಳಿಗೆ ಕಿಚ್ಚ ಕೊಡುವಂಥ ಕ್ಲಾಸ್ ಟಾಕ್ ಸ್ಟೈಲ್ಗೆ ಫಿದಾ ಆಗದವರೇ ಇಲ್ಲ. sudeep ಬಳಿಕ ಮುಂದೆ ಬಿಗ್ ಬಾಸ್ಗೆ ನಿರೂಪಕರು ಯಾರಾಗ್ತಾರೆ ಅನ್ನುವಂಥದ್ರ ಬಗ್ಗೆ ಇದುವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಬಹುಶಃ ಇದಕ್ಕೆ ಉತ್ತರ ಸಿಗೋದಕ್ಕೆ ಒಂದಷ್ಟು ಸಮಯ ಕೂಡ ಬೇಕಾಗುತ್ತೆ. ಕಿಚ್ಚ sudeep ಅವರ ಬದಲಿಗೆ ಯಾರು ನಿರೂಪಣೆಯನ್ನ ಮಾಡಬೇಕು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗದೇ ಇದ್ರೂ ಕಿರುತೆರೆಯ ವಲಯದಲ್ಲಿ ಇವರ ಹೆಸರುಗಳ ಬಗ್ಗೆ ಚರ್ಚೆಗಳು ಹೆಚ್ಚಾಗ್ತಿದೆ. ಮೊದಲನೇದಾಗಿ golden star Ganesh. Super minute ಸೇರಿದಂತೆ 2-3 ಶೋಗಳನ್ನು ಹೋಸ್ಟ್ ಮಾಡಿರುವಂತಹ ಗೋಲ್ಡನ್ ಸ್ಟಾರ್ ಗಣೇಶ್ ಸಿನಿಮಾ ಮಾತ್ರ ಅಲ್ಲದೆ ಕಿರುತೆರೆಯ ವೀಕ್ಷಕರನ್ನ ಕೂಡ ರಂಜಿಸಿ ಮನಗೆದ್ದಿದ್ದಾರೆ. ತನ್ನ ಹಾಸ್ಯ ಶೈಲಿಯಿಂದ ಕಿರುತೆರೆಯಲ್ಲಿ ನಿರೂಪಕನಾಗಿ ಶೈನ್ ಆಗಿರುವಂತಹ golden star Ganesh Bigg Boss ಮನೆಯ ವ್ಯಕ್ತಿತ್ವಗಳ ಆಟಕ್ಕೆ ನಿರೂಪಕನಾಗಿ ಬಂದರೆ ಹೇಗೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತೊಂದು ಹೆಸರು Yogaraj Bhat. Bigg Boss Kannada season 11ರಲ್ಲಿ 2 ಬಾರಿ ಯೋಗರಾಜ್ ಭಟ್ ಕಾಣಿಸಿಕೊಂಡಿದ್ದಾರೆ. ಒಂದು ಸಾರಿ sudeep ಅವರು ವೀಕೆಂಡ್ಗೆ ಗೈರಾಗಿದ್ದ ಸಂದರ್ಭದಲ್ಲಿ ಮನೆಯ ಒಳಗೆ ಹೋಗಿ ಪಂಚಾಯಿತಿಯನ್ನ ನಡೆಸಿಕೊಟ್ಟಿದ್ರು. ಇನ್ನೊಂದು ಬಾರಿ ಫಿನಾಲೆ ವೇದಿಕೆಗೆ ಬಂದು ಕಿಚ್ಚ sudeep ಅವರ ಜೊತೆಗೆ ಕೂಡ ಮಾತನಾಡಿದ್ರು. ಕಿಚ್ಚನ ತಾಯಿಗಾಗಿ ಅವರು ಹಾಡೊಂದನ್ನ ಕೂಡ ಬರೆದಿದ್ರು. ಅದನ್ನ ಕೇಳಿ ಕಿಚ್ಚ ಭಟ್ರೆ, ಇದೇ ನನಗೆ ನೀವು ಕೊಟ್ಟಂತಹ ಆಸ್ಕರ್ ಅಂತ ಕೂಡ ಹೇಳಿದ್ರು. ಈ ಹಿಂದೆ ವೀಕೆಂಡ್ ವಿತ್ ರಮೇಶ್ ಶೋನಲ್ಲಿ ರಮೇಶ್ ಅವರ ಜೀವನಗಾಥೆಯನ್ನ ಹೇಳೋದಕ್ಕೆ ಯೋಗರಾಜ್ ಭಟ್ ನಿರೂಪಕರಾಗಿ ಕಾಣಿಸಿಕೊಂಡಿದ್ರು. ನಿರ್ದೇಶನದ ಜೊತೆಗೆ ನಿರೂಪಣೆಯಲ್ಲೂ ಕೂಡ ಸರಾಗವಾಗಿ ಮಾತನಾಡಬಲ್ಲ ಯೋಗರಾಜ್ ಭಟ್ ಅವರು ಬಿಗ್ ಬಾಸ್ ಸೀಸನ್ 12ರ ನಿರೂಪಕನಾಗಿ ಕಾಣಿಸ್ಕೊಳ್ಬಹುದು ಅನ್ನುವಂಥ ಮಾತು ಕೂಡ ಇದೆ. ಮತ್ತೊಂದು ಹೆಸರು ಶಿವರಾಜ್ ಕುಮಾರ್. ಸಿನಿಮಾ ರಂಗದಲ್ಲಿ ಸಾಲು ಸಾಲು ಚಿತ್ರಗಳಲ್ಲಿ ಬ್ಯುಸಿಯಾಗಿರುವಂಥ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಎಷ್ಟೇ ಬ್ಯುಸಿಯಾಗಿದ್ರೂ ಕೂಡ ಕಿರುತೆರೆಯಲ್ಲಿ ಆಗಾಗ ಕಾಣಿಸ್ಕೊಳ್ತಾ ಇರ್ತಾರೆ. ಮುಖ್ಯ ತೀರ್ಪುಗಾರರಾಗಿ ಕಳೆದ ಕೆಲ ವರ್ಷಗಳಿಂದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅನ್ನುವಂಥ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿದ್ರು. ಬಿಗ್ ಬಾಸ್ನ ಕಿಚ್ಚ sudeep ಅವರ ಸ್ಥಾನಕ್ಕೆ ಶಿವಣ್ಣ ಬಂದರೆ ಆ ಸ್ಥಾನಕ್ಕೆ ಒಂದು ತೂಕ, ಘನತೆ ಬರುತ್ತೆ ಅನ್ನುವಂಥದ್ದು ವೀಕ್ಷಕರ ಅಭಿಪ್ರಾಯ.
ಇನ್ನೊಂದು ಹೆಸರು ರಮೇಶ್ ಅರವಿಂದ್. ಚಂದನವನದಲ್ಲಿ ಹತ್ತಾರು ವರ್ಷಗಳಿಂದ ತನ್ನ ನಟನೆಯಿಂದ ಗುರುತಿಸಿಕೊಂಡಿರುವಂಥ ಚಿರಯುವಕ ರಮೇಶ್ ಅರವಿಂದ್ ಇತ್ತೀಚಿನ ವರ್ಷದಲ್ಲಿ ಕಿರುತೆರೆ ಲೋಕದಲ್ಲಿ ನಿರೂಪಕರಾಗಿ ಜನಮನದ ಪ್ರೀತಿ ಪ್ರೋತ್ಸಾಹವನ್ನು ಗಳಿಸಿದವರಲ್ಲಿ ಒಬ್ಬರು. ಕೋಟ್ಯಾಧಿಪತಿ ಸೇರಿದಂತೆ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ಮಿಂಚಿರುವಂಥ ಅವರು ಬಿಗ್ ಬಾಸ್ ನಿರೂಪಣೆಗೆ ಸೂಕ್ತ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ರಮೇಶ್ ಅರವಿಂದ್ ನಿರೂಪಣೆಯ ಜೊತೆಗೆ ತನ್ನ ಸ್ಫೂರ್ತಿದಾಯಕ ಮಾತಿನಿಂದಲೂ ಕೂಡ ಅನೇಕರ ಗಮನವನ್ನು ಸೆಳೆದಿದ್ದಾರೆ. ಮುಂದಿನ ಹೆಸರು ವಿಜಯ್ ರಾಘವೇಂದ್ರ. ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ ಬಿಗ್ ಬಾಸ್ ಸೀಸನ್ 1ರಲ್ಲಿ ವಿಜೇತರಾದವರು. ದೊಡ್ಡಮನೆಯ ಆಟ ಹೇಗಿರುತ್ತೆ ಅನ್ನುವಂಥ ಅನುಭವ ಅವರಿಗಿದೆ. ಕಿರುತೆರೆಯಲ್ಲಿ ಡ್ಯಾನ್ಸ್ ಕಾರ್ಯಕ್ರಮವೊಂದರ ಜಡ್ಜ್ ಆಗಿದ್ದಂಥ ಅವರು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಹೋಸ್ಟ್ ಮಾಡಿದ್ರೆ ಹೇಗೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ರಿಷಬ್ ಶೆಟ್ಟಿ. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಸದ್ಯ ಕಾಂತಾರ ಪಾರ್ಟ್ 1 ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಕಿರುತೆರೆಯಲ್ಲಿ ರಿಷಬ್ ಕಾಣಿಸಿಕೊಂಡಿದ್ದು ಬಹಳನೇ ಕಡಿಮೆ. ಆದರೆ ಈ ಹಿಂದೆ ಬಿಗ್ ಬಾಸ್ನಲ್ಲಿ ಅವರು ಹೋಸ್ಟ್ ಆಗಿ ಬರ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ತಮ್ಮ ಸಿನಿಮಾದಲ್ಲಿ ಬ್ಯುಸಿಯಾಗಿರುವಂಥ ರಿಷಬ್ ಬಿಗ್ ಬಾಸ್ ನಡೆಸ್ಕೊಡುವಂಥದ್ದು ಅನುಮಾನ ಆದರೂ ಕೂಡ ಅವರ ಹೆಸರು ನಿರೂಪಕರ ಲೀಸ್ಟ್ನಲ್ಲಿ ಕೇಳಿ ಬರ್ತಾ ಇರೋದಂತೂ ನಿಜ. ಇನ್ನು ಡಾಲಿ ಧನಂಜಯ್. ನಟ ರಾಕ್ಷಸ ಡಾಲಿ ಧನಂಜಯ್ ನಟನೆಯಿಂದ ಎಷ್ಟು ಜನಪ್ರಿಯರೋ ತನ್ನ ಸರಳ ವ್ಯಕ್ತಿತ್ವದಿಂದಲೂ ಕೂಡ ಅಪಾರ ಅಭಿಮಾನಿಗಳಿಗೆ ಆತ್ಮೀಯರಾಗಿದ್ದಾರೆ. ಮಿತವಾದಂತಹ ಮಾತು, ಸಜ್ಜನಿಕೆಯ ನಡವಳಿಕೆಯಿಂದ ಗುರುತಿಸಿಕೊಂಡಿರುವಂತಹ ಡಾಲಿ ಧನಂಜಯ್ ಅವರು ಬಿಗ್ ಬಾಸ್ ಸೀಸನ್ 12ರ ನಿರೂಪಕರಾಗಿ ಕಾಣಿಸ್ಕೊಳ್ಬೇಕು ಅನ್ನುವಂಥದ್ದು ಹಲವರ ಅಭಿಪ್ರಾಯ. ಬಿಗ್ ಬಾಸ್ ಸೀಸನ್ 11 ಮುಕ್ತಾಯ ಕಂಡಿದ್ದು, ಮುಂದಿನ ಸೀಸನ್ಗೆ ಯಾರು ಹೋಸ್ಟ್ ಆಗಲಿದ್ದಾರೆ, ಕಿಚ್ಚನ ಬಿಗ್ ಬಾಸ್ ಖದರ್ಗೆ ಯಾರು ಸರಿಸಾಟಿ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಮಿತ್ರರ ಮಿತ್ರ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.